ನೀವು ಮಾಡ್ತಾ ಇರೋದು ಮೋಸದ ಕೆಲಸ ಅಂತ ನಿಮಗೂ ಗೊತ್ತಿದೆ ಅಲ್ವಾ?
ಯಾವ ಮೋಸ ಬುದ್ಧಿಗಳೇ? ಜನಗಳಿಗೆ ಒಳ್ಳೇದೇ ಮಾಡ್ತಾ ಇದ್ದೀನಿ. ಅವರ ಮನೆಯಲ್ಲಿ ದನ ಕನಕಗಳು ಸದಾ ಕಾಲ ತುಂಬಿರ್ಲಿ ಅಂತ ಸಹಾಯ ಮಾಡ್ತಾ ಇದ್ದೀನಿ.
ಆಹಾಹಾಹಾಹಾ, ಎಂಥ ಮಾತು, ಎಂಥ ಮಾತು! ಅದು ಚೆನ್ನಾಗೇ ಕಾಣ್ತಾ ಇದೆ.
ನೋಡಿ, ಈ ವ್ಯಕ್ತಿ ನಿಮಗೆಲ್ಲ ಮೋಸ ಮಾಡ್ತಾ ಇದ್ದಾನೆ. ಇವನು ಹೇಳೋ ಹಾಗೆ ಈ ತಮ್ಗೆಯಲ್ಲಿ ಯಾವ ವಿಶೇಷವಾದ ಶಕ್ತಿನೂ ಇಲ್ಲ.
ನೋಡಿ, ಇವರು ಏನೇನೋ ಹೇಳ್ತಿದ್ದಾರೆ. ಈ ತಂಬಿಗೆ ಎಂತ ಮಹಾನ್ ಲೋಹದಿಂದ ಆಗಿದೆ ಅಂತ ಇವರಿಗೆಲ್ಲ ಗೊತ್ತೇ ಇಲ್ಲ. ದಯವಿಟ್ಟು ಇವ್ರ ಮಾತನ್ನು ನಂಬೇಡಿ.
ಬುದ್ಧಿಗಳು ಏನ್ ಹೇಳ್ತಾರೆ ಅಂತ ಕೇಳಕ್ ಬಿಡೆಯ. ಯಾರ ಮಾತನ್ನ ನಂಬೋದು ಬಿಡೋದು ಅಂತ ಆಮೇಲೆ ತೀರ್ಮಾನ ಮಾಡೋಣ.
ಇದರಲ್ಲಿ ಯಾವ ಮೋಸನೂ ಇಲ್ಲ. ನಾನು ನಿಮ್ಮೆಲ್ಲರ ಕಣ್ಣೆದುರಿಗೆ ತಾನೇ ಈ ತಂಬಿಗೆನ ಪರೀಕ್ಷೆ ಮಾಡಿ ಕೊಟ್ಟಿದ್ದು, ಹೌದು ಅಲ್ವೋ?
ಹೌದು ಬುದ್ಧಿಗಳೇ, ನಮ್ಮ ಕಣ್ಣೆದುರುಗಡೆನೆ ಈ ತಂಬಿಗೆ ಅಕ್ಕಿನ ಸೆಳ್ಕೊತಾ ಇತ್ತು.
ಹೌದಾ? ಎಲ್ಲಿ ಇನ್ನೊಮ್ಮೆ ಮಾಡಿ ತೋರಿಸಿ.
ಅದಕ್ಕೇನಂತೆ, ಇನ್ನು ಎಷ್ಟು ಸಲ ಬೇಕಾದ್ರೂ ಪರೀಕ್ಷೆ ಮಾಡಿ ತೋರಿಸ್ತೀನಿ. ಹಾ, ನೋಡಿದ್ರಾ? ಅಂತಿಂತ ಲೋಹ ಅಲ್ಲ ಇದು. ನೋಡಿ ಹೇಗೆ ಅಕ್ಕಿನ ಎಳ್ಕೊತಾ ಇದೆ ನೋಡಿ. ಸುಮ್ಮನೆ ನನ್ನ ಮೇಲೆ ಆರೋಪ ಮಾಡ್ಬೇಕು ಅಂತ ಏನೇನೋ ಹೇಳ್ತಾ ಇದ್ದೀರಾ ನೀವು.
ಸರಿ ಚನ್ವೀರ, ಈ ಅಕ್ಕಿನ ನಿಮ್ಮ ತಮ್ಗೆಯಿಂದ ಸೆಳೀರಿ ನೋಡೋಣ.
ಹಾ, ಅದಕ್ಕೇನಂತೆ, ಕೊಡಿ. ಅಯ್ಯಯ್ಯೋ, ಏನ್ ಹೀಗಾಗೋಯ್ತು? ನೀವೇ ಏನೋ ಪವಾಡ ಮಾಡಿದಿರ ಬುದ್ಧಿ, ಅದಕ್ಕೆ ಅಂಟ್ಕೋತಾ ಇಲ್ಲ.
ಬುದ್ಧಿಗಳ ಪವಾಡ ಮಾಡಿರೋದಲ್ಲಪ್ಪ, ನೀನು ಕಣ್ಕಟ್ ಮಾಡಿ ಇವ್ರಿಗೆಲ್ಲ ಮೋಸ ಮಾಡ್ತಿರೋದು.
ನೋಡಿ, ಈತ ತಮ್ಗೆಗೆ ವಿಶೇಷವಾದ ಶಕ್ತಿ ಇದೆ ಅಂತ ಹೇಳಿ ದೊಡ್ಡ ಮೋಸ ಮಾಡ್ತಾ ಇದ್ದಾನೆ. ನಾನು ಕೊಟ್ಟಿರೋ ಅಕ್ಕಿ ತಂಬಿಗೆಗೆ ಯಾಕೆ ಅಂಟ್ಕೊಂಡಿಲ್ಲ ಅಂತ ಗೊತ್ತಾ?
ಇವ್ರು ಇಟ್ಕೊಂಡಿದಾರಲ್ಲ ಈ ಅಕ್ಕಿ, ಇದರಲ್ಲಿ ಆಯಸ್ಕಾಂತದ ಚಿಕ್ಕ ಚಿಕ್ಕ ಕಣಗಳಿತ್ತು. ಹೀಗಾಗಿ ಈ ಕಬ್ಬಿಣ ಮಿಶ್ರಿತ ತಂಬಿಗೆಗೆ ಅಂಟ್ಕೋತಾ ಇತ್ತು. ನಾನು ಕೊಟ್ಟಿರೋದು ಸಾಮಾನ್ಯವಾದ ಅಕ್ಕಿ, ಹಾಗಾಗಿ ಅಂಟ್ಕೊಂಡಿಲ್ಲ. ಈಗ ನಿಮಗೆಲ್ಲ ಅರ್ಥ ಆಯ್ತು ಅನ್ಕೋತೀನಿ.